ಬಿಜೆಪಿಯ ಎಂಪಿ ನಳಿನ್ ಕುಮಾರ್ ಕಟೀಲ್ರೆ ರಡ್ಡು ಸಾರದ ಪೊಯ್ಯ ಬೊರ್ಚಿಯಂಕ್ಲೆಗೆ ಮರಳು ನೀತಿಯನ್ನ ಜಾರಿಗೆ ತನ್ನಿ, ಫಲ್ಗುಣಿಯನ್ನ ಬಗೆದ್ರಿ, ನೇತ್ರಾವತಿಯನ್ನ ಬಗೆದ್ರಿ, ಕೈಗಾರಿಕೆಗಳ ವಿಷಯವನ್ನ ಆರಿಸಿದ್ರಿ. ನಳಿನ್ ಕುಮಾರ್ ಕಟೀಲ್ ಮಾತಾಡ್ಲಿಲ್ಲ, ಭರತ್ ಶೆಟ್ಟಿ ಮಾತಾಡ್ಲಿಲ್ಲ, ವೇದವ್ಯಾಸ್ ಕಾಮತ್ ಮಾತಾಡ್ಲಿಲ್ಲ, ಉಮಾನಾಥ್ ಶೆಟ್ಟಿ ಮಾತಾಡ್ಲಿಲ್ಲ. ಯಕ್ಷಗಾನದ ವಿದೂಷಕ ಕೋಡಂಗಿ ಪಾತ್ರದ ರೀತಿಯಲ್ಲಿ ನೀವು ಮಾತಾಡಿ ಮನರಂಜಿಸಿದ್ದು ಸಾಕು. ಓಟಿನ ಟೈಮಲ್ಲಿ ಬಂದು ಗುಟ್ಟಲ್ಲಿ ಹೇಳುವುದಿಲ್ಲ ನಿಮ್ಮ ಮನೆ ಮನೆಗೆ. ಹಿಂದೂಗಳು ಅಪಾಯದಲ್ಲಿದ್ದಾರೆ, ಇಲ್ಲಿ ಹಿಂದೂಗಳು ಅಪಾಯದಲ್ಲಿದ್ದಾರೆ, ಮುಸ್ಲಿಮರು ಅಪಾಯದಲ್ಲಿದ್ದಾರೆ, ಕ್ರೈಸ್ತರು ಅಪಾಯದಲ್ಲಿದ್ದಾರೆ. ಆ ಅಪಾಯಕ್ಕೆ ಕಾರಣ ಯಾರು ಅಂದ್ರೆ ಬಿಜೆಪಿ ಆಡಳಿತ. ದೊಡ್ಡ ದೊಡ್ಡ ಶ್ರೀಮಂತ ಮುಸಲ್ಮಾನರ ಉದ್ಯಮ ಆರಂಭ ಆಗುವಾಗ ನಳಿನ್ ಕುಮಾರ್ ಕಟೀಲು, ವೇದವ್ಯಾಸ್ ಕಾಮತ್ ಒಟ್ಟಿಗೆ ರಿಬ್ಬನ್ ಕಟ್ ಮಾಡ್ತಾರೆ, ಒಟ್ಟಿಗೆ ಅಲ್ವಾ? ಕತ್ರಿಯನ್ನ ಆ ಕಡೆ ಈ ಕಡೆ ಇಟ್ಕೊಂಡು ಕಟ್ ಮಾಡ್ತಾರೆ, ಈ ಕಡೆ ಜನರ ಬದುಕನ್ನ ಕಟ್ ಮಾಡ್ತಾರೆ. ಬೆಳ್ಳಾರೆಯಲ್ಲಿ ಅವರ ನಳಿನ್ ಕುಮಾರ್ ಕಟೀಲ್ರ ಕಾರನ್ನ ಅಲ್ಲಾಡಿಸಿದ್ರಿ, ಇನೋವನ್ನ. ನಾನು ಹೇಳಿದೆ ಇನೋವಾ ಮತ್ತು ನಳಿನ್ ಕುಮಾರ್ ಕಟೀಲ್ ಇಬ್ಬರನ್ನು ಎತ್ತಿ ನೀವು ಅಲ್ಲಿಂದ ಅರಬ್ಬಿ ಸಮುದ್ರಕ್ಕೆ ಎಸಿತೀರಿ ಅಂತ ನಾವು ತಿಳ್ಕೊಂಡಿದ್ದೆ. ಬಿಜೆಪಿ ಕಾರ್ಯಕರ್ತರ ಆಕ್ರೋಶ ನೋಡಿ. ಪರಶುರಾಮನ ಪ್ಲಾಸ್ಟಿಕ್ ಮೂರ್ತಿ ನಿಲ್ಲಿಸಿದ್ರು ಕೂಡ ಇಲ್ಲಿ ನಡೀತದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ. ಅವರದೇ ಆಡಳಿತ, ಯಾವ ಸರ್ಕಾರಗಳು ಕೂಡ ಅವರ ವಿರುದ್ಧ ಮಾತಾಡೋದಿಲ್ಲ. ನಮ್ಮ ವೇದವ್ಯಾಸ್ ಕಾಮತ್ ಬಿಡಿ, ವರ್ಷಕ್ಕೊಮ್ಮೆ ಈಗ ನೆಹರು ಮೈದಾನದ ಫುಟ್ಬಾಲ್ ಗ್ರೌಂಡ್ ಅಲ್ಲಿ ಹುಲಿ ಕುಣಿತವನ್ನ ಮಾಡುವಂತದ್ದೇ ದೊಡ್ಡ ಸಾಧನೆ ಅಂತ ತಿಳ್ಕೊಂಡಿದ್ದಾರೆ ಅಲ್ವಾ? ಹುಲಿ ಕುಣಿಸೋದು ಯಾರ ದುಡ್ಡು? ಬ್ಲ್ಯಾಕ್ ಮನಿ ಬರ್ತದೆ, ಹುಲಿ ಕುಣಿತದೆ. ಮುನೀರ್ ಅವರೇ, ನೀವು K S R T C bus ಎಲ್ಲಾ ಮಾರ್ಗಗಳಲ್ಲಿ ಓಡಬೇಕು ಅಂತ ಇಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀರಿ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ವೈದ್ಯರುಗಳು ಬೇಕು, ವೆನ್ಲಾಕನ್ನ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಮಾಡಬೇಕು, ಅದರಲ್ಲಿ ಒಂದು ಕ್ಯಾನ್ಸರ್ ಘಟಕ ಬರಬೇಕು, ಹೃದಯದ ಘಟಕ ಬರಬೇಕು. ಬಡವರು, ಜನಸಾಮಾನ್ಯರು ಖಾಸಗಿ ಆಸ್ಪತ್ರೆಗಳಿಗೆ ಹೋಗಿ ದುಡ್ಡು ಕಟ್ಟಲಿಕ್ಕೆ ಆಗದೆ ಅಲ್ಲಿ ಭಿಕ್ಷುಕರ ರೀತಿಯಲ್ಲಿ ಅಲೆದಾಡುವ ಬದಲು ಸರ್ಕಾರಿ ಆಸ್ಪತ್ರೆಯಲ್ಲಿ ಬಂದು ಚಿಕಿತ್ಸೆ ಪಡೀಲಿ ಅಂತ ಬೇಡಿಕೆ ಇಡ್ತಾ ಇದ್ರಿ. ಕರೆಕ್ಟು, ನಿಮ್ಮ ಬೇಡಿಕೆ ಕರೆಕ್ಟ್ ಇದೆ. ಆದ್ರೆ ಇದನ್ನು ಕೇಳಬೇಕಾಗಿರೋದು ಸಿದ್ದರಾಮಯ್ಯನವರಲ್ಲಲ್ವಾ? ನೀವ್ಯಾಕೆ ನಳಿನ್ ಕುಮಾರ್ ಕಟೀಲು, ಬಿಜೆಪಿ, ಭರತ್ ಶೆಟ್ಟಿ, ಉಮಾನಾಥ್ ಕೋಟ್ಯಾನ್, ನಮ್ಮ ವೇದವ್ಯಾಸ್ ಕಾಮತ್ ಅಂತ ಮಾತಾಡ್ತಾ ಇದ್ದೀರಿ ಅಂತ ಕೇಳಿದ್ವಿ. ನಾವು ಬಹಳ ಸ್ಪಷ್ಟವಾಗಿ ಹೇಳಿದ್ವಿ, ಹೌದು, ನಾವು ಕೇಳ್ತಾ ಇರೋದು ಬಿಜೆಪಿಯನ್ನ, ನಾವು ಕೇಳ್ತಾ ಇರೋದು ಬಿಜೆಪಿ ಎಂ ಪಿ ನಳಿನ್ ಕುಮಾರ್ ಕಟೀಲ್ ಅವರನ್ನ, ಬಿಜೆಪಿಯ ಶಾಸಕ ಭರತ್ ಶೆಟ್ಟಿ, ಉಮಾನಾಥ್ ಕೋಟ್ಯಾನು, ರಾಜೇಶ್ ನಾಯ್ಕ, ವೇದವ್ಯಾಸ್ ಕಾಮತ್, ಹರೀಶ್ ಪೂಂಜೆ ಇವರನ್ನೇ ಕೇಳೋದು. ಯಾಕೆ ಇವರನ್ನ ಕೇಳ್ತೀವಿ ಅಂದ್ರೆ, ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಸರ್ಕಾರಿ ಆಸ್ಪತ್ರೆಗಳು ಬರಬೇಕು ಅಂತಾದ್ರೆ, ಇಲ್ಲಿಯ ಯುವಜನರಿಗೆ ಉದ್ಯೋಗಗಳು ಸೃಷ್ಟಿಯಾಗಬೇಕು ಅಂತಾದ್ರೆ, ಇಲ್ಲಿಯ ಕೈಗಾರಿಕೆಗಳಲ್ಲಿ ಇಲ್ಲಿಯ ತುಳುನಾಡಿನ ಮಣ್ಣಿನ ಮಕ್ಕಳಿಗೆ ಉದ್ಯೋಗ ಸಿಗ್ಬೇಕು ಅಂತಾದ್ರೆ, ಇಲ್ಲಿಯ ಖಾಸಗಿ ಬಸ್ಸುಗಳ ಆರ್ಭಟದ ಮಧ್ಯೆ ಸರ್ಕಾರಿ ಬಸ್ಸುಗಳು ಓಡಿ ಇಲ್ಲಿಯ ಹೆಣ್ಣು ಮಕ್ಕಳು ಕೂಡ ಆ ಉಚಿತ ಯೋಜನೆಯ ಲಾಭವನ್ನ ಪಡಿಬೇಕು ಅಂತಾದ್ರೆ, ಇಲ್ಲಿರುವಂತ ಮೀನುಗಾರಿಕೆ, ಇಲ್ಲಿರುವಂತ ಅಡಿಕೆ, ರಬ್ಬರ್ ಬೆಲೆಗಳಿಗೆ ಒಂದು ಬೆಂಬಲ ಸಿಗಬೇಕು ಅಂತಾದ್ರೆ ಅದನ್ನ ವಿಧಾನಸಭೆಯಲ್ಲಿ ಮಾತಾಡಬೇಕಾಗಿರುವಂತಹದ್ದು, ಅದನ್ನು ಚರ್ಚೆ ಮಾಡಬೇಕಾಗಿರುವಂತಹದ್ದು ಇಲ್ಲಿಯ ಜನರನ್ನ ಶಾಸನಸಭೆ, ಲೋಕಸಭೆಯಲ್ಲಿ ಪ್ರತಿನಿಧಿಸುವಂತ ಶಾಸಕರು, ಲೋಕಸಭಾ ಸದಸ್ಯರುಗಳು.
ಇಲ್ಲಿ ಅವರೇ ಇರುವಂತಹದ್ದು. ನೀವು ನೋಡಿ, ಬೈಂದೂರಿನಿಂದ ಹಿಡಿದು ಸುಳ್ಯದವರೆಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಗಡಿಯನ್ನ ದಾಟಿ ನಮ್ಮ ಈ ಹಿಂದೆ ನಮ್ಮ ಜಿಲ್ಲೆಯ ಭಾಗ ಆಗಿದ್ದ ಉಡುಪಿ ಐದರಲ್ಲಿ ಅವರು. ಇಲ್ಲಿ ಅಪ್ಪಿತಪ್ಪಿ ಪುತ್ತೂರಿನಲ್ಲಿ ಒಂದು ಗೆದ್ದಿದೆ, ಮತ್ತೆ ಇನ್ನೊಂದು ಉಳ್ಳಾಲ, ಬಾಕಿ ಅವರೇ ಇರುವಂತಹದ್ದು. ಯಾವತ್ತಿನಿಂದ ಗೆಲ್ತಾ ಇದ್ದಾರೆ? ತೊಂಬತ್ತರ ದಶಕ ಆರಂಭದಿಂದ ಗೆಲ್ತಾ ಇದ್ದಾರೆ. ನಳಿನ್ ಕುಮಾರ್ ಕಟೀಲ್ ಮಾತ್ರ ಗೆದ್ದಿದ್ದಲ್ಲ. ಇಲ್ಲಿಗ ತುಂಬಾ ತಮಾಷೆ ತಮಾಷೆ ನಡೀತಾ ಇದೆ. ಲಾಸ್ಟ್ ಚುನಾವಣೆಯ ಸಂದರ್ಭದಲ್ಲೂ ಒಂದು ತಮಾಷೆ ಇತ್ತು. ನಳಿನ್ ಕುಮಾರ್ ಕಟೀಲ್ಗೆ ಸಿಟ್ಟು ಕೊರ್ನ ಎಂಕುಲು ಬಿಜೆಪಿಗೆ ಓಟು ಮಾಡುದು ಅಂತ ಬಿಜೆಪಿ ಕಾರ್ಯಕರ್ತರು ಹೇಳುವಂತದ್ದು. ಮತ್ತೆ ಕೊಟ್ರು, ಮತ್ತೆ ಗೆದ್ರು. ಇವರು ಅವರಿಗೆ ಕೊಟ್ರು. ಮೋದಿನ್ ತೂದು ಕೊರ್ಪುಣು, ಮೋದಿನ್ ದಾದನ್ ತೂದು ಕೊರಿಯಾರ ಇಂಗ್ಲೇ ಗೊತ್ತು ಗೊತ್ತಾಗತ್ತೆ. ಹಾ, ಮೋದಿನ್ ತೂದು ಕೊರ್ಪುಣು ಆಯ್ತು. ಆಮೇಲೆ ಏನ್ ಮಾಡಿದ್ರೆ, ಬೆಳ್ಳಾರೆಯಲ್ಲಿ ಅವರ ನಳಿನ್ ಕುಮಾರ್ ಕಟೀಲ್ರ ಕಾರನ್ನ ಅಲ್ಲಾಡಿಸಿದ್ರಿ, ಇನೋವನ್ನ. ನಾನು ಹೇಳಿದೆ ಇನೋವಾ ಮತ್ತು ನಳಿನ್ ಕುಮಾರ್ ಕಟೀಲ್ ಇಬ್ಬರನ್ನು ಎತ್ತಿ ನೀವು ಅಲ್ಲಿಂದ ಅರಬ್ಬಿ ಸಮುದ್ರಕ್ಕೆ ಎಸಿತೀರಿ ಅಂತ ನಾವು ತಿಳ್ಕೊಂಡಿದ್ದೆ. ಬಿಜೆಪಿ ಕಾರ್ಯಕರ್ತರ ಆಕ್ರೋಶ ನೋಡಿ ಅಲ್ಲಿಂದ ಶುರು ಮಾಡಿದ್ರು. ನಳಿನ್ ಕುಮಾರ್ ಕಟೀಲ್ಗೆ ಸೀಟು ಕೊರ್ನ ನನ್ನ ಓಟಿಜ್ಜಿ, ನನ್ನ ಓಟಿಜ್ಜಿ, ನನ್ನ ಓಟಿಜ್ಜಿ ಅಂತ ಅಲ್ವಾ? ನಾವು ಕೇಳುವಂತಹದ್ದು, ನಳಿನ್ ಕುಮಾರ್ ಕಟೀಲ್ ಗೆದ್ದಿರೋದು ಎರಡು ಮೂರು ಅವಧಿಗೆ ಅಲ್ವಾ? ಬಿಜೆಪಿ ಗೆಲ್ಲಿಕ್ಕೆ ಶುರುವಾಗಿದ್ದು ಯಾವಾಗ? ತೊಂಬತ್ತರ ದಶಕದ ಆರಂಭದಲ್ಲಿ ಧನಂಜಯ ಕುಮಾರ್ ಗೆದ್ದ ನಾಲ್ಕು ಸಲ ಎಂ ಪಿ ಆಗಿದ್ದಾರೆ. ಆಮೇಲೆ ಸದಾನಂದ ಗೌಡರು, ಆಮೇಲೆ ಮೂರು ಅವಧಿಗೆ ನಳಿನ್ ಕುಮಾರ್ ಕಟೀಲು. ಮೂವತ್ತೈದು ವರ್ಷಗಳಲ್ಲಿ ಇಲ್ಲಿ ಬಿಜೆಪಿಯದ್ದೇ ಆಡಳಿತ ನಡೀತಾ ಇದೆ. ಶಾಸನ ಸಭೆಯಲ್ಲಿ ಕೂಡ ಅವರೇ. ಈಗ ಹೇಳ್ತಲ್ಲ, ಬೈಂದೂರಿನಿಂದ ಸುಳ್ಯವರೆಗೆ ಅವರದೇ ಎಂ ಎಲ್ ಎಗಳು, ಅವರು ಆಡಿದ್ದೇ ಆಟ. ಪರಶುರಾಮನ ಪ್ಲಾಸ್ಟಿಕ್ ಮೂರ್ತಿ ನಿಲ್ಲಿಸಿದ್ರು ಕೂಡ ಇಲ್ಲಿ ನಡೀತದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರದೇ ಆಡಳಿತ. ಯಾವ ಸರ್ಕಾರಗಳು ಕೂಡ ಅವರ ವಿರುದ್ಧ ಮಾತಾಡೋದಿಲ್ಲ ಅಲ್ವಾ? ಹಾಗಿರ್ತಾ ನಾವ್ ಯಾರನ್ನ ಪ್ರಶ್ನೆ ಮಾಡಬೇಕು? ಇತ್ತೀಚೆಗೆ ಏನೋ ಈಗಿರುವಂತಹ ಕಾಂಗ್ರೆಸ್ ಸರ್ಕಾರ ಸ್ವಲ್ಪ ಏನೋ ಮೂಡಬಿದ್ರೆ ಭಾಗದಲ್ಲಿ ಇರುವೈಲ್ ಗ್ರಾಮದಲ್ಲಿ ಏನೋ ಅಲ್ಲಿ ಸ್ವಲ್ಪ ಸರ್ಕಾರವನ್ನ ನಡೆಸಲಿಕ್ಕೆ ಪ್ರಯತ್ನ ಪಟ್ರು. ಪಟ್ಟ ತಕ್ಷಣ ಉಮಾನಾಥ್ ಕೋಟ್ಯಾನ್ನಿಂದ ಹಿಡಿದು ಆ ಹರೀಶ್ ಪೂಂಜಾರಿಂದ ಹಿಡಿದು ಎಲ್ಲ ಗಡಿಯಿಂದ ಸುಳ್ಯದ ಎಂ ಎಲ್ ಎ ಇಂದ ಹಿಡಿದು ಎಲ್ಲರೂ ಬಂದು ನಮ್ಗೆ ಹೋಗ್ಲಿಕ್ಕೆ, ನಮ್ಗೆ ಇಲ್ಲೇ ಪೊಲೀಸರು ತಾಡಿದ್ರು, ಇಲ್ಲಿಂದ ಮುಂದೆ ಹೋಗ್ಲಿಕ್ಕಿಲ್ಲ ಅಂತ. ಆ ಎಂ ಎಲ್ ಎಗಳು ಆರು ಜನ ಎಂ ಎಲ್ ಎ ಕೂಡ ಜಿಲ್ಲಾಧಿಕಾರಿ ಕಚೇರಿಯ ಒಳಗೆ ನುಗ್ಗಿ ಅಲ್ಲಿಯ ಸಭಾಂಗಣದ ಮುಂದೆ ಧರಣಿ ಕೂತ್ರು ಅಲ್ವಾ? ನಮ್ಮನ್ನು ಶಾಸಕರನ್ನ ಕಡೆಗಣಿಸ್ತಾ ಇದ್ದೀರಿ, ನಾವು ಹೇಳಿದ್ದೇ ನಡಿಬೇಕು, ಇಲ್ಲ ಅಂದ್ರೆ ಜಿಲ್ಲಾಧಿಕಾರಿಯನ್ನ ಊರ್ ಬಿಡಿಸ್ತೀವಿ ಅಂತ ಹೇಳಿದ್ರು ಅಲ್ವಾ? ಹಾಗಾದ್ರೆ ಸರ್ಕಾರ ಯಾರದ್ದು? ಜಿಲ್ಲೆಯಲ್ಲಿ ಸರ್ಕಾರ ಯಾರ್ದು? ಬಿಜೆಪಿಯದ್ದಲ್ವಾ? ಮೊನ್ನೆ ಉಡುಪಿಯಲ್ಲಿ ಕೆ ಜಿಲ್ಲಾ ಅಭಿವೃದ್ಧಿ ಸಭೆ ನಡೆಯಿತು ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ. ಸುನಿಲ್ ಕುಮಾರ್ ಅವರು ಕಾರ್ಕಳದ ಶಾಸಕರು, ಇಲ್ಲಿ ಲಾಸ್ಟ್ ಉಸ್ತುವಾರಿ ಸಚಿವರಾಗಿದ್ರು, ಗುಡುಗಿದ್ರು ಗುಡುಗಿದ್ರು, ಎಸ್ ಪಿ ವಿರುದ್ಧ ಟಾರ್ಗೆಟ್ ಆಗಿ ಮಾತಾಡಿದ್ರು. ಎಸ್ ಪಿ ಏನಾದ್ರೂ ಉತ್ತರ ಕೊಡ್ಲಿಕ್ಕೆ ಹೋದ್ರೆ ಉಸ್ತುವಾರಿ ಸಚಿವರು ಸ್ವಲ್ಪ ಮುಚ್ಕೊಂಡಿರ್ರಿ ಅಂತ ಹೇಳಿದ್ರು ಎಸ್ ಪಿ ಅವರಿಗೆ. ಅಂದ್ರೆ ಬಿಜೆಪಿ ಅಂತ ಅಷ್ಟು ನಡೀತದೆ. ಇಲ್ಲಿ ಒಂದು ಹುಲ್ಲು ಕಡ್ಡಿ ಅಡ್ಡ ಅಲ್ಲಾಡಬೇಕು ಅಂತಾದ್ರೂ ಕೂಡ ಸಂಘನಿಕೇತನದಿಂದ ಹೊರಡೆ ಬರಬೇಕು, ಆರ್ ಎಸ್ ಎಸ್ ಕಚೇರಿಯಿಂದ, ಬಿಜೆಪಿ ಅವರಿಂದ ಬರಬೇಕು.
ಇಲ್ಲಿಯ ಪೊಲೀಸ್ ಠಾಣೆಯಿಂದ ಹಿಡಿದು ಒಬ್ಬ ವಿಲೇಜ್ ಅಕೌಂಟೆಂಟ್ ವರೆಗೂ ಕೂಡ ಬಿಜೆಪಿ ಸಂಘ ಪರಿವಾರದ ಆದೇಶ ಇಲ್ಲದೆ ಯಾವುದನ್ನು ಕೂಡ ಮಾಡುವುದಿಲ್ಲ. ಮಾಡಿದ್ರೆ ಮರುದಿವಸ ಅಲ್ಲಿಗೆ ಗೆರಾವ್ ಹಾಕ್ತಾರೆ. ಈಗ ಬಿಜೆಪಿಯ ನಾಯಕ ಆಗಿರುವಂತಹ ಏನು ಅಣ್ಣಾಮಲೈ, ಬಿಜೆಪಿಯ ಈಗ ತಮಿಳುನಾಡು ರಾಜ್ಯಾಧ್ಯಕ್ಷ, ಒಂದ್ಸಲ ಬಿಜೆಪಿ ಅವರು ಮಾಡಿದ ಕ್ರಿಮಿನಲ್ ಕೃತ್ಯಕ್ಕಾಗಿ ಅರೆಸ್ಟ್ ಮಾಡಿದ್ರೆ ಮಧ್ಯರಾತ್ರಿ ಅವರ ವಿರುದ್ಧ ಅಲ್ಲಿ ಬ್ರಹ್ಮಾವರದಲ್ಲೇನೋ ಅವರ ಪೊಲೀಸ್ ಠಾಣೆಗೆ ಮುತ್ತಿಗೆ ಸಾವಿರಾರು ಜನ ಹಾಕಿದವರು ಇವರು, ಅವರದೇ ಜನ. ಅದರಿಂದಾಗಿ ಏನಿದ್ರು ಕೂಡ ಅವರು ಹೇಳಿದ್ದೇ ಆಟ, ಅವರು ನೋಡಿದ್ದೇ ನೋಟ. ಮೂವತ್ತೈದು ವರ್ಷಗಳಲ್ಲಿ ಇಲ್ಲಿ ಬೇರೆ ಸರ್ಕಾರ ಇಲ್ಲ. ಕೇಂದ್ರದಲ್ಲಿ ಯಾವುದೇ ಸರ್ಕಾರ ಬರ್ಬೋದು, ರಾಜ್ಯದಲ್ಲಿ ಯಾವುದೇ ಸರ್ಕಾರ ಆಡಳಿತಕ್ಕೆ ಬರ್ಬೋದು, ಆದ್ರೆ ಆಡಳಿತ ಮಾತ್ರ ಬಿಜೆಪಿಯ ಜುಟ್ ಕೈಯಲ್ಲಿದೆ. ಇಲ್ಲಿ ಆಡಳಿತದ ಜುಟ್ಟು ಅವರು ಮಾಡಿದ್ದೇ ತೀರ್ಮಾನ. ಅದರಿಂದಾಗಿ ನಾವು ಹೇಳ್ತಾ ಇರೋದು, ವೆನ್ಲಾಕ್ ಇವತ್ತು ಬ್ರಿಟಿಷರು ಆ ಕಾಲದಲ್ಲಿ ನೂರು ವರ್ಷಗಳ ಹಿಂದೆ ಕಟ್ಟಿದಂತ ಸರ್ಕಾರಿ ಆಸ್ಪತ್ರೆ ಇವತ್ತು ಪಾಳು ಬಿದ್ದಿದೆ ಅಂತ ಆದ್ರೆ ಅದಕ್ಕೆ ಹೊಣೆ ಬಿಜೆಪಿ ಮತ್ತು ಬಿಜೆಪಿಯ ಎಂ ಪಿ ಎಂ ಎಲ್ ಎಗಳು. ಇಲ್ಲಿ ಎಂ ಆರ್ ಪಿ ಎಲ್ ನಲ್ಲಿ, ಎಸ್ ಸಿ ಝೆಡ್ ನಲ್ಲಿ, ಆರ್ ಬಾರ್ ನಲ್ಲಿ, ಬೇರೆ ಬೇರೆ ಸಾರ್ವಜನಿಕ ಮತ್ತು ಖಾಸಗಿ ಉದ್ಯಮಗಳಲ್ಲಿ, ಇಲ್ಲಿರುವಂತಹ ಬ್ಯಾಂಕ್ಗಳಲ್ಲಿ ತುಳುನಾಡಿನ ಮಣ್ಣಿನ ಮಕ್ಕಳು ಒಳ್ಳೆಯ ಶಿಕ್ಷಣ ಪಡೆದು ಸರ್ಟಿಫಿಕೇಟ್ ಸಹಿತ ಹೋದ್ರೂ ಕೂಡ ನಿಮ್ಗೆ ಉದ್ಯೋಗ ಇಲ್ಲ ಅಂತ ಹೊರಗಾಕ್ತಾರೆ ಅಂತ ಆದ್ರೆ ಅದಕ್ಕೆ ನೇರ ಹೊಣೆ ಬಿಜೆಪಿಯ ಎಂ ಪಿ ಎಂ ಎಲ್ ಎಗಳು. ಲಾಸ್ಟ್ ನಾವು ಎಂ ಆರ್ ಪಿ ಎಲ್ ನಲ್ಲಿ ಉದ್ಯೋಗ ನಿರಾಕರಣೆ ಮಾಡಿದಾಗ ಇನ್ನೂರ ಐವತ್ತು ಉದ್ಯೋಗದಲ್ಲಿ ತುಳುನಾಡಿನ ಮಣ್ಣಿನ ಮಕ್ಕಳಿಗೆ ಕೇವಲ ಎರಡೇ ಎರಡು ಉದ್ಯೋಗಗಳು ಕೊಟ್ಟಾಗ ನಾವು ಹೋರಾಟ ಮಾಡಿದಾಗ ಇದೇ ನಳಿನ್ ಕುಮಾರ್ ಕಟೀಲು, ಭರತ್ ಶೆಟ್ಟಿ, ಉಮಾನಾಥ್ ಕೋಟ್ಯಾನ್, ವೇದವ್ಯಾಸ್ ಕಾಮತ್ ರಾತ್ರಿ ರಾತ್ರಿ ಮೀಟಿಂಗ್ ಮಾಡಿ ಹೇಳಿದ್ರು, ಆ ನೇಮಕಾತಿ ರದ್ದಾಯ್ತು, ಇನ್ನು ಊರಿನವರಿಗೆ ಶೇಕಡ ಎಂಬತ್ತರಷ್ಟು ರಿಸರ್ವೇಶನ್ ಅಲ್ಲೇ ಉದ್ಯೋಗ ಅಂತ ಹೇಳಿದ್ರು. ಎಲ್ಲಿ ಕೊಟ್ರು? ಎಲ್ಲಿ ಕೊಟ್ರು? ಕಾಂಟ್ರಾಕ್ಟ್ ಬೇಸ್ ಉದ್ಯೋಗಗಳು ಕೂಡ ನಮ್ಗೆ ಸಿಗೋದಿಲ್ಲ. ಎಸ್ ಸಿ ಝೆಡ್ ನ ಒಳಗಡೆ ಹೋಗಿ ನೋಡಿ, ಜಾರ್ಖಂಡ್ನವರು, ಅಸ್ಸಾಂನವರು, ಒರಿಸ್ಸಾದವರು, ಬಿಹಾರದವರು ಎಲ್ಲೆಲ್ಲಿಂದಲೂ ಬಂದು ಆ ಕಾರ್ಮಿಕರನ್ನ, ಬಡಪಾಯಿ ವಲಸೆ ಕಾರ್ಮಿಕರನ್ನ ಜೀತ ಮಾಡಿಸ್ತಾ ಇದ್ದಾರೆ. ಯಾಕಂದ್ರೆ ಊರಿನ ಹುಡುಗರಿಗೆ ಕೆಲಸ ಕೊಟ್ರೆ ಜಾಸ್ತಿ ಸಂಬಳ ಕೊಡ್ಬೇಕಾಗತ್ತೆ, ಪಿ ಎಫ್ ಕೇಳ್ತಾರೆ, ಇ ಎಸ್ ಐ ಕೇಳ್ತಾರೆ, ಕನಿಷ್ಠ ಕೂಲಿ ಕೇಳ್ತಾರೆ, ಉದ್ಯೋಗ ಪರ್ಮನೆಂಟ್ ಮಾಡಿ ಅಂತ ಹೇಳ್ತಾರೆ, ಹೋರಾಟ ಮಾಡ್ತಾರೆ, ಕೆಂಬಾವುಟ ಹಿಡಿತಾರೆ. ಅದಕ್ಕಾಗಿ ತಂದು ಜೀತ ಮಾಡಿಸ್ತಾ ಇದ್ದಾರೆ. ನಮ್ಮ ನಳಿನ್ ಕುಮಾರ್ ಕಟೀಲ್ ಒಮ್ಮೆ ಆದ್ರೂ ಕೇಳಿದಾರ? ಭರತ್ ಶೆಟ್ಟರು, ನಮ್ಮ ಉಮಾನಾಥ್ ಕೋಟ್ಯಾನ್ ಅವರು ಒಂದ್ಸಲ ಆದ್ರೂ ಮಾತಾಡಿದಾರ? ಯಾವ್ದಾದ್ರು ಸಭೆ ನಡೆದಿದ್ಯಾ ಅಲ್ವಾ? ನಮ್ಮ ವೇದವ್ಯಾಸ್ ಕಾಮತ್ ಬಿಡಿ, ವರ್ಷಕ್ಕೊಮ್ಮೆ ಈಗ ನೆಹರು ಮೈದಾನದ ಫುಟ್ಬಾಲ್ ಗ್ರೌಂಡ್ ಅಲ್ಲಿ ಹುಲಿ ಕುಣಿತವನ್ನ ಮಾಡುವಂತದ್ದೇ ದೊಡ್ಡ ಸಾಧನೆ ಅಂತ ತಿಳ್ಕೊಂಡಿದ್ದಾರೆ ಅಲ್ವಾ? ಹುಲಿ ಕುಣಿಸೋದು ಯಾರ ದುಡ್ಡು? ಬ್ಲ್ಯಾಕ್ ಮನಿ ಬರ್ತದೆ, ಹುಲಿ ಕುಣಿತದೆ. ಆ ಅದರಿಂದಾಗಿ ತುಳುನಾಡು ಅಭಿವೃದ್ಧಿ. ನಿಮ್ಮ ತುಳು ಭಾಷೆ ಎಂಟನೇ ಪರಿಚ್ಛೇದಕ್ಕೂ ಸೇರ್ಬೇಕಾಗಿಲ್ಲ, ತುಳುನಾಡಿನ ತುಳುವಪ್ಪನ ಜೋಕ್ಲೆಗೆ ಉದ್ಯೋಗ ಕೊಡೊಂದಿಜ್ಜೆ ಅಲ್ವಾ? ಎಂತ ಅಹಂಕಾರದ ನಡೆಗಳು. ಈ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಇವರು ಮಾಡಿದಂತ ಅಕ್ರಮಗಳು ಒಂದೆರಡ ನೋಡಿ. ಹೊಸ ರಸ್ತೆ ಇದು. ಈ ನಾವೀಗ ಕೂತಿರುವಂತ ರಸ್ತೆಯನ್ನು ಹಳೆ ಕಾಲದ ರಸ್ತೆ ಅಲ್ಲ, ಇತ್ತೀಚೆಗೆ ನಿರ್ಮಾಣಗೊಂಡಿರುವಂತ ರಸ್ತೆ. ಮತ್ತೆ ಈ ಕಡೆಯಿಂದ ಜೆ ಸಿ ಬಿ ತಂದ್ರು ಆಗಿದ್ರು, ಈಗ ಆ ಕಡೆಯಿಂದ ಜೆ ಸಿ ಬಿ ತಂದ್ರು ಆಗಿದ್ರು. ಯಾರಪ್ಪನ ಮನೆಯ ದುಡ್ಡು?
ನೀವು ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಅಂತ ಕಟ್ಟಿರೋ ದುಡ್ಡು, ನೀವು ನೀರಿನ ಬಿಲ್ ಅಂತ ಕಟ್ಟಿರೋ ದುಡ್ಡು, ನೀವು ಇನ್ನೊಂದಕ್ಕೆ ಮತ್ತೊಂದಕ್ಕೆ ಅಂತ ಕಟ್ಟಿದಂತ ಟ್ಯಾಕ್ಸಿಯ ದುಡ್ಡು ನಲವತ್ತು ಪರ್ಸೆಂಟ್ ಲಂಚ ತಗೊಂಡು ಬೇಕಾಬಿಟ್ಟಿ ಅಗಿಯೋದೇ ಇವರ ಸಾಧನೆ. ಶಾಸಕ ವೇದವ್ಯಾಸ ಕಾಮತನ್ನು ಯಾರು ಕೇಳುವಂಗಿಲ್ಲ, ಮಾತಾಡಿಸುವಂಗಿಲ್ಲ ಅಲ್ವಾ? ಇದು ಬಿಜೆಪಿಯ ದುರಾಡಳಿತ. ಬಿಜೆಪಿ ನಿಮ್ಗೆ ಗೊತ್ತಿರಬೇಕು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಕಾಲಕ್ಕೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಇಂದ ಇದೇ ನಗರ ಪಾಲಿಕೆಯವರು ಇನ್ನೂರ ಎಪ್ಪತ್ತು ಕೋಟಿ ಸಾಲ ತಂದ್ರು. ಫಾರಿನ್ ಬ್ಯಾಂಕ್ ಇಂದ ಅವರು ಇಷ್ಟು ಕಂಡೀಷನ್ ಹಾಕಿದ್ರು. ಅವರು ಕಂಡೀಷನ್ ಹಾಕಿದ್ದಕ್ಕೆ ನಮ್ಗೆ ಸಾರ್ವಜನಿಕ ನಲ್ಲಿ ಎಲ್ಲ ತೆಗೆದ್ರು. ಮೀಟರ್ ಇಲ್ಲದವರಿಗೆ ನಲ್ಲಿ ಸಂಪರ್ಕ ಇಲ್ಲ, ನಲ್ಲಿ ಸಂಪರ್ಕ ಇಲ್ಲದೆ ಇರೋರಿಗೆ ಕುಡಿಲಿಕ್ಕೆ ನೀರಿಲ್ಲ ಅಂತ ಮಾಡಿದ್ರು ಅವರ ಕಂಡೀಷನ್. ಯಾಕಂದ್ರೆ ಅವರು ಬಡ್ಡಿ ಕಟ್ಟಬೇಕಲ್ಲ. ಸ್ವಯಂ ಘೋಷಿತ ಆಸ್ತಿ ತೆರಿಗೆ ಅಂತ ಬಂದು ಐವತ್ತು ರೂಪಾಯಿ ಮನೆ ತೆರಿಗೆ ಈಗ ಸಾವಿರಾರು ರೂಪಾಯಿ ಆಯ್ತು. ಈಗ ಬಿಜೆಪಿ ನಗರ ಪಾಲಿಕೆ ಆಡಳಿತಕ್ಕೆ ಬಂದ ಮೇಲೆ, ಎಂ ಪಿ ಎಂ ಎಲ್ ಎಗಳೆಲ್ಲ ಅವರೇ ಆದ್ಮೇಲೆ ಈಗ ಮತ್ತೆ ಸಾವಿರ ಕೋಟಿ ರೂಪಾಯಿ ಸಾಲ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಇಂದ ತಂದಿದ್ದಾರೆ. ಜಲಸಿರಿ ಯೋಜನೆ ಬಂದಿದೆ, ಆ ಇನ್ನೊಂದು ಬಂದಿದೆ, ಮತ್ತೊಂದು ಬಂದಿದೆ. ಯಾವೆಲ್ಲ ನಮ್ಮ ಹಕ್ಕುಗಳು ಹೋಗ್ತದೆ ಅಂತ ಯಾರಿಗೂ ಗೊತ್ತಿಲ್ಲ ಅಲ್ವಾ? ನಗರ ಪಾಲಿಕೆಯಲ್ಲಿ ಎಷ್ಟು ಎಂಬತ್ತ ನೂರ ಏನೋ ಕಸ ತೆಗೆಯುವಂತ ಆ ಫೋರ್ ವೀಲರ್ ಗಾಡಿ ತಂದು ನಿಲ್ಲಿಸಿದ್ದಾರೆ. ಅದೀಗ ತುಕ್ಕು ಹೊಡಿತಾ ಇದೆ. ಅದು ಕಸ ತೆಗಿಲಿಕ್ಕೆ ಹೋಗ್ಲಿಕ್ಕೆ ಇನ್ನೂ ಕೂಡ ಆರ್ಡರ್ ಆಗಿಲ್ಲ. ಪರ್ಸೆಂಟೇಜ್ ನಲವತ್ತು ಪರ್ಸೆಂಟೇಜ್ ಮಾತ್ರ ಬಿಜೆಪಿ ಕಾರ್ಪೊರೇಟರ್ ಇಂದ ಎಂ ಎಲ್ ಎ ಅವರಿಗೆ ಜೇಬಿಗೆ ಸಖತ್ತಾಗಿ ಬಂದು ಬಿದ್ದಿದೆ. ಈ ರೀತಿಯ ದುರಾಡಳಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಡೀತಾ ಇರೋದು. ನಮ್ಗೆ ವೆನ್ಲಾಕ್ ಸರ್ಕಾರಿ ಆಸ್ಪತ್ರೆಯನ್ನ ಬಗ್ಗೆ ಮೇಲ್ದರ್ಜೆಗೇರಿಸಿದ್ರೆ ನಾವು ಈಗೆಲ್ಲ ಇಪ್ಪತ್ತು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಕೊರೋನಾ ಟೈಮಲ್ಲಿ ಎಲ್ಲ ಸುಳ್ಯದಿಂದ ಹಿಡಿದು ಇದೇ ಮಂಗಳೂರಿನ ಶಾಸಕ ನಮ್ಮ ವೇದವ್ಯಾಸ ಕಾಮತ್ರ ಕಚೇರಿಯವರೆಗೆ ನಾವು ಧರಣಿ ಕೂತ್ವಿ, ಎಲ್ಲರನ್ನ ಸೇರಿಸಿ ಸರ್ಕಾರಿ ವೆನ್ಲಾಕ್ ಆಸ್ಪತ್ರೆಯನ್ನು ಬಲಪಡಿಸಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಮೇಲ್ದರ್ಜೆಗೇರಿಸಿ ವೈದ್ಯರುಗಳನ್ನು ಕೊಡಿ ಅಂತ. ಹ್ಮ್ ಇಲ್ಲ, ಎಂಟು ಪ್ರೈವೇಟ್ ಮೆಡಿಕಲ್ ಕಾಲೇಜು ಸಾಲದಂತ ಹೇಳಿ ಒಂಬತ್ತನೇ ಖಾಸಗಿ ಮೆಡಿಕಲ್ ಕಾಲೇಜನ್ನು ಜಿಲ್ಲೆಯಲ್ಲಿ ತಂದದ್ದೇ ನಮ್ಮ ಬಿಜೆಪಿ ಆಡಳಿತದ ಸಾಧನೆ. ನಿಮಗೆ ಗೊತ್ತು ಬೇಕು, ಗೊತ್ತೇ ಇರಬೇಕು ಬಂಧುಗಳೇ. ಇವರೆಲ್ಲ ಯಾರು? ದಕ್ಷಿಣ ಕನ್ನಡ ಜಿಲ್ಲೆ ಬಿಜೆಪಿಯ ಇಷ್ಟು ಎಂ ಎಲ್ ಎಗಳು, ಎಂ ಪಿಗಳೆಲ್ಲ ಇದಾರಲ್ಲ, ಇಲ್ಲಿರುವಂತಹ ಶಿಕ್ಷಣ ಸಂಸ್ಥೆಗಳ ಒಡೆಯರು, ಮೆಡಿಕಲ್ ಕಾಲೇಜು ಆಸ್ಪತ್ರೆಗಳ ದಣಿಗಳ ಮನೆಯ ಕಾವಲು ನಾಯಿಗಳು, ಬಹಳ ಅಲ್ಲಾಡಿಸುವಂತ ಕಾವಲು ನಾಯಿಗಳು ಇವರು. ಅಲ್ಲಿ ಧರ್ಮ ಭೇದ ಇಲ್ಲ, ಜಾತಿ ಭೇದ ಇಲ್ಲ. ನೀವಿಲ್ಲಿರುವಂತಹ ಶಿಕ್ಷಣ ಸಂಸ್ಥೆಗಳ ಮಾಲೀಕರು, ನೀವಿಲ್ಲಿರುವಂತಹ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಗಳ ಮಾಲೀಕರು, ನೀವಿಲ್ಲಿರುವಂತಹ ಎಂಟು ಒಂಬತ್ತು ಮೆಡಿಕಲ್ ಕಾಲೇಜುಗಳ ದಣಿಗಳ ಹೆಸರಿನ ಪಟ್ಟಿ ನೋಡಿ. ಎಲ್ಲಾ ಧರ್ಮದ ದಣಿಗಳಿದ್ದಾರೆ. ಎಲ್ಲಾ ಧರ್ಮದವರಿಗೂ ನಳಿನ್ ಕುಮಾರ್ ಕಟೀಲ್ ಬಹಳ ದೋಸ್ತಿ. ನಿಮ್ಮಂತ ಜನಸಾಮಾನ್ಯರನ್ನು ಕಂಡ್ರೆ ಈ ಹಿಂದುವ ಈ ಮುಸ್ಲಿಂ ಅಂತ ಕೇಳ್ತಾರೆ. ದಣಿಗಳ ಬಗ್ಗೆ ಒಂದು ಮಾತಿಲ್ಲ. ಅವರ ಸೇವೆಗೆ ಇವರು ಸದಾ ಸಿದ್ಧ. ಈ ಬಿಜೆಪಿಯವರು ಮಾಡಿರುವಂತಹ ಹೋರಾಟಗಳು ನೋಡಿದೀನಿ. ಬಿಜೆಪಿಯವರು ಹೋರಾಟ ಮಾಡಿಲ್ಲ ಅಂತ ಇಲ್ಲ, ಧರ್ಮದ ಹೋರಾಟ ಮಾತ್ರ ಅಲ್ಲ, ಜನರ ಪ್ರಶ್ನೆಗಳ ಅದು ಸರಿಯೋ ತಪ್ಪು ಹೋರಾಟ ಮಾಡಿ ನನ್ಗೆ ಗೊತ್ತಿದೆ, ನನ್ಗೆ ನೆನಪಿದೆ. ಸದಾನಂದ ಗೌಡರು ಎಂ ಪಿ ಆಗೋದಕ್ಕಿಂತ ಮುಂಚೆ ಸುಳ್ಯದಿಂದ ಒಂದು ಪಾದಯಾತ್ರೆ ಹೊರಟರು ಅಲ್ವಾ? ನಮ್ಮ ಸುಳ್ಯದ ಗೆಳೆಯರು ಇದ್ದಾರೆ ಇಲ್ಲಿ.
ಏನು ಅಡಿಕೆಗೆ ಬೆಂಬಲ ಬೆಲೆ ಸಿಗಬೇಕು ಅಂತ ಹೋರಾಟ ಹೋರಾಟ ಮಾಡಿ ಪಾದಯಾತ್ರೆ ಮಂಗಳೂರುವರೆಗೆ ಬಂದು ಇಲ್ಲೇ ಡಿ ಸಿ ಆಫೀಸ್ ಕಚೇರಿ ಎದುರುಗಡೆ ದೊಡ್ಡ ಸಭೆ ಮಾಡಿದ್ರು. ಆ ಸಭೆ ಆದ್ಮೇಲೆ ಆದ್ಮೇಲೆ ಎಂ ಪಿ ಆದ್ರು. ಎಂ ಪಿ ಆದ್ಮೇಲೆ ಅದೇ ಗುಟ್ಕಾ ಲಾಬಿ ಇದೆಯಲ್ಲ, ಪಾನ್ ಪರಾಗ್ ಲಾಬಿ ಗುಜರಾತ್ ಇದ್ದು, ಅವರ ಪರವಾಗಿ ನಿಂತರು. ಬೆಂಬಲ ಬೆಲೆನೂ ಇಲ್ಲ, ಏನೂ ಇಲ್ಲ. ನಳಿನ್ ಕುಮಾರ್ ಕಟೀಲು ಎತ್ತಿನ ಹೊಳೆ ಯೋಜನೆ ವಿರುದ್ಧ ಭಾರಿ ಹೋರಾಟ ಅವ್ರದ್ದು, ಅಬ್ಬ ಭಯಂಕರ ಹೋರಾಟ ಮಾಡಿದ್ರು. ರಥಯಾತ್ರೆ ಓಡಿದ್ರು, ರಸ್ತೆ ತಡೆ ಮಾಡಿದ್ರು, ಪಂಪೆಯಲ್ಲಿ ಹೆದ್ದಾರಿಯಲ್ಲಿ ತಡೆ ಮಾಡಿದ್ರು, ಅಲ್ಲಿ ಬಂದಂತ ಮುಸ್ಲಿಂ ನಾಯಕ ಅಶ್ರಫ್ ಅನ್ನ ತಬ್ಬಿಕೊಂಡ್ರು, ಎಲ್ಲ ಮಾಡಿದ್ರು. ಕೊನೆಗೆ ಕೊನೆಗೆ ಬಿಜೆಪಿ ಸರ್ಕಾರ ರಾಜ್ಯದಲ್ಲಿ ಬಂದಾಗ ಎತ್ತಿನ ಯೋಜನೆ ಹೊಳೆ ಯೋಜನೆಗೆ ಇವರು ರಾಜ್ಯಾಧ್ಯಕ್ಷ ಆಗಿದ್ದಾಗಲೇ ಮತ್ತೆ ಅದನ್ನು ದುಪ್ಪಟ್ಟು ಮಾಡಿ ದುಡ್ಡನ್ನ ಬಿಡುಗಡೆ ಮಾಡಿದ್ರು. ನೀವು ಹುಡುಕ್ಬೇಕು ಹೋಗಿ ಜನ, ಆ ಎತ್ತಿನ ಹೊಲೆಯ ಗುತ್ತಿಗೆದಾರರು ಯಾರು ಅಂತ. ಗುತ್ತಿಗೆದಾರರು ಯಾರು ಅಂದ್ರೆ ನಳಿನ್ ಕುಮಾರ್ ಕಟೀಲ್ಗೂ ದೋಸ್ತಿ, ಹರೀಶ್ ಪೂಂಜೆಗೂ ದೋಸ್ತಿ, ಭರತ್ ಶೆಟ್ಟರ್ಗೂ ದೋಸ್ತಿ ಅಲ್ವಾ? ಸಾವಿರಾರು ಕೋಟಿಯ ಕಾಂಟ್ರಾಕ್ಟ್ ಎತ್ತಿನ ಹೊಲೆಯದ್ದು ಹೋಯ್ತು ಅಲ್ವಾ? ಹೋರಾಟ ಹೋಯ್ತು, ಆ ಪಾದಯಾತ್ರೆ ಹೋಯ್ತು, ರಥಯಾತ್ರೆ ಹೋಯ್ತು. ಇದು ಇಂತಹ ನೌಟಂಕಿ ಹೋರಾಟಗಳೇ ಬಿಜೆಪಿಯ ದಕ್ಷಿಣ ಕನ್ನಡ ಜಿಲ್ಲೆಯ ಸಾಧನೆ. ವಿಷಯಾಧಾರಿತವಾದಂತಹ ಹೋರಾಟಗಳಿಲ್ಲ. ಅದರಿಂದಾಗಿ ಇಂತಹ ಹೋರಾಟಗಳಿಗೆ ಎದುರಾಗಿ, ಇಂತಹ ನಾಟಕಗಳಿಗೆ ಎದುರಾಗಿ ಜನಸಾಮಾನ್ಯರ ಬೇಡಿಕೆಗಳನ್ನ ನಾವು ಮುಂದಕ್ಕಿಡ್ತಾ ಇದ್ದೀವಿ. ಇಲ್ಲಿ ಮೀನುಗಾರಿಕೆ ಮಾಡ್ತಾ ಇದ್ದಾರೆ ಲಕ್ಷಾಂತರ ಜನ ಮೀನುಗಾರಿಕೆ. ಈಗ ಮೀನಿಲ್ಲ ಅಂತ ಹೇಳಿ ಬಹುತೇಕ ಬೋಟ್ಗಳನ್ನು ಮೇಲೆ ಕಟ್ಟಿ ಇಟ್ಟಿದ್ದಾರೆ ಅಂತ ಮಾಧ್ಯಮಗಳಲ್ಲಿ ಸುದ್ದಿ ಬರ್ತಾ ಇದೆ. ಬಿಜೆಪಿಗೆ ಓಟ್ ಹಾಕುವಂತಹ ಸಮುದಾಯ ಅಲ್ವಾ? ಬಿಜೆಪಿಗೆ ಅತಿ ಹೆಚ್ಚು ಜನ ಓಟ್ ಹಾಕ್ತಾರೆ, ಇಲ್ಲಿ ಎಲ್ಲಾ ಸಮುದಾಯದವರು ಹಾಕ್ತಾರೆ ಅಲ್ವಾ? ಈಗ ಅದ್ರ ಬಗ್ಗೆ ಒಂದು ಶಬ್ದ ಚರ್ಚೆ ಮಾಡಿದ್ರ? ಮೊನ್ನೆ ಮೊನ್ನೆ ವಿಧಾನಸಭೆ ಮುಗೀತಲ್ಲ, ಒಂದೇ ಒಂದು ನಮ್ಮ ಎಂ ಎಲ್ ಎಗಳು, ಎರಡು ಜಿಲ್ಲೆ ಎಂ ಎಲ್ ಎಗಳು ಮೀನುಗಾರರ ಸಮಸ್ಯೆ ಬಗ್ಗೆ ಅಲ್ಲಿ ಮಾತಾಡಿದ್ರ? ಮಾತಾಡ್ಲಿಲ್ಲ, ಮಾತಾಡ್ಲಿಲ್ಲ. ಬಿಜೆಪಿ ಅವರು ಮಾತಾಡೋದೇನು, ಹಿಂದೂ ಕಾರ್ಯಕರ್ತರ ಮೇಲೆ ಗೂಂಡಾ ಕಾಯ್ದೆ ಹಾಕ್ತೀರಿ ಅಂತ ವಿಧಾನಸಭೆಯಲ್ಲಿ ಚರ್ಚೆ, ಯಾವುದೋ ಕ್ರಿಮಿನಲ್ಗಳ ಪರವಾಗಿ. ಮೀನುಗಾರರ ಸಮಸ್ಯೆ ಇಲ್ಲ, ಮೀನುಗಾರಿಕೆಯನ್ನು ಇಟ್ಕೊಂಡು ಅಭಿವೃದ್ಧಿ ಕೈಗಾರಿಕೆಗಳ ಬಗ್ಗೆ ಇಲ್ಲ, ಪರಿಸರ ಉಳಿಸುವ ಬಗ್ಗೆ ಇಲ್ಲ, ಎಂ ಆರ್ ಪಿ ಎಲ್ ನಿಂದ ಹಿಡಿದು ಇಲ್ಲಿರುವಂತಹ ಉದ್ಯಮಗಳಲ್ಲಿ ಸ್ಥಳೀಯ ಯುವಜನರಿಗೆ ಉದ್ಯೋಗ ಕೊಡಬೇಕು ಅನ್ನೋಂಥ ಬೇಡಿಕೆ ಇಲ್ಲ, ಸರ್ಕಾರಿ ಮೆಡಿಕಲ್ ಕಾಲೇಜ್ ಒಂದು ತರಬೇಕು ಅನ್ನುವ ಬಗ್ಗೆ ವಿಧಾನಸೌಧದಲ್ಲಿ ಮಾತಿಲ್ಲ, ಪಾರ್ಲಿಮೆಂಟ್ ಅಲ್ಲಿ ಒಂದು ಶಬ್ದ ಮಾತಾಡಲ್ಲ ಅಲ್ವಾ? ಕೇಂದ್ರದಲ್ಲಿ ಮಾತಾಡಲ್ಲ, ಇಲ್ಲೂ ಮಾತಾಡಲ್ಲ. ಹಂಗಿರ್ತಾ ಇರುವಾಗ ನಾವು ಮಾತಾಡಿಸ್ಬೇಕು ಅಂತ ಇವತ್ತು ಹೊರಟಿರೋದು. ಮಾತಾಡಿಸ್ಬೇಕು. ಬಿಜೆಪಿಯ ಎಂ ಪಿ ನಳಿನ್ ಕುಮಾರ್ ಕಟೀಲ್ರೆ, ರಡ್ಡು ಸಾರದ ಪೊಯ್ಯ ಬೊರ್ಚಿ ಮರಳು ನೀತಿಯನ್ನ ಜಾರಿಗೆ ತನ್ನಿ. ನಿಮ್ಮ ಡೋಂಗಿ ಡೈಲಾಗ್ಗಳು ಬೇಡ. ಯಕ್ಷಗಾನದ ವಿದೂಷಕ ಕೋಡಂಗಿ ಪಾತ್ರದ ರೀತಿಯಲ್ಲಿ ನೀವು ಮಾತಾಡಿ ಮನರಂಜಿಸಿದ್ದು ಸಾಕು. ನಮಗೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ಮರಳು ನೀತಿ ಜಾರಿಯಾಗಿಲ್ಲ ಅಂತಂದ್ರೆ, ಇವತ್ತು ಮರಳು ಒಂದು ದಂಧೆಯಾಗಿ ಪರಿವರ್ತನೆ ಆಗಿದೆ ಅಂದ್ರೆ, ಅಲ್ಲೊಂದು ಮಾಫಿಯಾ ಸೃಷ್ಟಿಯಾಗಿದೆ ಅಂದ್ರೆ, ಜೆಸಿಬಿ ಹಾಕಿ ಅಲ್ಲಿಂದ ಮರಳು ತೆಗೆದು ಪಾಪ ನದಿಗೆ ಸುತ್ತಮುತ್ತಲಿನ ಹುಡುಗರು ನೆಂಟರು ಅಜ್ಜಿ ಮನೆಗೆ ಬಂದವರು ಸ್ನಾನಕ್ಕೆ ಹೋಗಿ ಆ ಗುಂಡಿಗೆ ಬಂದು ಸಾಯ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ನೇರ ಹೊಣೆ ಬಿಜೆಪಿಯ ಎಂ ಪಿ ಎಂ ಎಲ್ ಎಗಳು. ನಂದಿನಿಯನ್ನ ಬಗೆದ್ರಿ, ಫಲ್ಗುಣಿಯನ್ನ ಬಗೆದ್ರಿ, ನೇತ್ರಾವತಿಯನ್ನ ಬಗೆದ್ರಿ, ಕೈಗಾರಿಕೆಗಳ ವಿಷಯವನ್ನು ಆರಿಸಿದ್ರಿ. ನಳಿನ್ ಕುಮಾರ್ ಕಟೀಲ್ ಮಾತಾಡ್ಲಿಲ್ಲ, ಭರತ್ ಶೆಟ್ಟಿ ಮಾತಾಡ್ಲಿಲ್ಲ, ವೇದವ್ಯಾಸ್ ಕಾಮತ್ ಮಾತಾಡ್ಲಿಲ್ಲ, ಉಮಾನಾಥ್ ಶೆಟ್ಟಿ ಮಾತಾಡ್ಲಿಲ್ಲ. ನಾನು ಸ್ವಲ್ಪ ನಳಿನ್ ಕುಮಾರ್ ಕಟೀಲ್ ಸ್ಟೈಲ್ ಅಲ್ಲೇ ಮಾತಾಡಿದ್ದು ಅಲ್ವಾ? ಹಿಂಗೆ ಅವ್ರು ಮಾತಾಡ್ಲಿಲ್ಲ, ಇವ್ರು ಮಾತಾಡ್ಲಿಲ್ಲ ಅಂತ ನೀವು ನಳಿನ್ ಕುಮಾರ್ ಕಟೀಲ್ರೆ ಈ ರೀತಿ ನಾಟಕ ಮಾಡಿದ್ದು ಸಾಕು.
ನಿಮ್ಮ ಹಿಂಬಾಲಕರು, ನಿಮ್ಮ ಸುತ್ತಮುತ್ತ ತಿರುಗುವವರು ಇವತ್ತು ಮಟ್ಕಾ ದಂಧೆಯಲ್ಲಿದ್ದಾರೆ, ಜುಗಾರಿ ಗ್ಯಾಮ್ಲಿಂಗ್ ದಂಧೆಯಲ್ಲಿ, ಬೆಟ್ಟಿಂಗ್ ದಂಧೆಯಲ್ಲಿರೋದು ನಿಮ್ಮ ಹಿಂಬಾಲಕರು. ಮರಳು ದಂಧೆಯಲ್ಲಿ ನಮ್ಮ ನದಿಯ ಒಡಲನ್ನ ಬಗಿತಾ ಇರೋದು ನಿಮ್ಮ ಹಿಂಬಾಲಕರು. ಇಲ್ಲಿರುವಂತಹ ಕೈಗಾರಿಕೆಯಲ್ಲಿ ಗುತ್ತಿಗೆದಾರರು ನಿಮ್ಮ ಹಿಂಬಾಲಕರು. ಸ್ಮಾರ್ಟ್ ಸಿಟಿಯ ಕಾಂಟ್ರಾಕ್ಟರ್ಗಳು ನಿಮ್ಮ ದೋಸ್ತಿಗಳು. ಎತ್ತಿನ ಯೋಜನೆಯಲ್ಲಿ ಕಾಂಟ್ರಾಕ್ಟರ್ ಕೂಡ ನಿಮ್ಮ ಆಪ್ತರು. ನಿಮ್ಗೆ ಯಾರು ಬೇಕು? ನಿಮ್ಗೆ ಗುತ್ತಿಗೆದಾರರು ಬೇಕು, ನಿಮ್ಗೆ ದೋ ನಂಬರ್ ಬಿಸ್ನೆಸ್ ಮಾಡುವವರು ಬೇಕು, ನಿಮ್ಗೆ ಮೆಡಿಕಲ್ ಕಾಲೇಜಿನ ದನಿಗಳು ಬೇಕು, ನಿಮ್ಗೆ ಶಿಕ್ಷಣ ಸಂಸ್ಥೆಯಲ್ಲಿ ಶಿಕ್ಷಣವನ್ನ ಮಾರಾಟ ಮಾಡುವವರು, ಆಸ್ಪತ್ರೆಗಳಲ್ಲಿ ಆರೋಗ್ಯವನ್ನ ಮಾರಾಟ ಮಾಡಿ ಬಡವರ ರಕ್ತವನ್ನ ಹೀರುವವರು ನಿಮ್ಗೆ ಆಪ್ತರು. ಆದ್ರೆ ಓಟು ಮಾತ್ರ ಜನಸಾಮಾನ್ಯರದ್ದು. ಅದಕ್ಕಾಗಿ ಹೇಳ್ತಾ ಇದ್ದೀವಿ, ಇದು ಜನಸಾಮಾನ್ಯರ ಎಚ್ಚರಿಕೆ. ಜನಸಾಮಾನ್ಯರ ಮಧ್ಯೆ ನಾವು ಹೋಗ್ತೀವಿ. ಜಿಲ್ಲೆಯ ಸಮಗ್ರ ಅಭಿವೃದ್ಧಿ ಆಗಬೇಕು. ಮೂವತ್ತು ವರ್ಷಗಳಿಂದ ಒಬ್ಬ ಒಬ್ಬರಿಗೂ ಕೂಡ ಮಂಗಳೂರಿನಲ್ಲಿ ಮನೆ ನಿವೇಶನ ಕೊಟ್ಟಿಲ್ಲ ನೀವು, ವಸತಿ ಯೋಜನೆ ಜಾರಿ ಮಾಡಿಲ್ಲ ನೀವು. ಸಿದ್ದರಾಮಯ್ಯ ಸರ್ಕಾರ ಲಾಸ್ಟ್ ಇದ್ದಾಗ ನಿರ್ಮಾಣ ಆಗಿರುವಂತಹ ಇಡ್ಯಾ ಗ್ರಾಮದ ವಸತಿ ಯೋಜನೆ ಇವತ್ತಿಗೂ ಕೂಡ ಸಂಪೂರ್ಣ ಮಾಡಿ ಆ ಬಡಪಾಯಿ ಜನಗಳ ತಲೆ ಮೇಲೊಂದು ಸೂರು ಮಾಡಿಸುವಂತಹ ಯೋಗ್ಯತೆ, ಅರ್ಹತೆ ನಿಮ್ಮಲ್ಲಿಲ್ಲ. ಶಿಕ್ಷಣದ ಮಾರಾಟದ ಬಗ್ಗೆ ಜಿಲ್ಲಾ ಮಟ್ಟದ ಒಂದೇ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿ ಅಧ್ಯಕ್ಷತೆಯ ಸಭೆಯನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಎಂ ಎಲ್ ಎಗಳು ಕರೀಲಿಲ್ಲ. ಇಲ್ಲಿರುವಂತಹ ಆರೋಗ್ಯದ ಸಮಸ್ಯೆಗಳ ಬಗ್ಗೆ, ಇಲ್ಲಿರುವಂತಹ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಮೇಲ್ದರ್ಜೆಗೆ ಏರಿಸೋದು ಬಿಡಿ, ಇರುವಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಶ್ರೀಮಂತರ ಮಕ್ಕಳು ಕಲಿಯುವಂತಹ ಇಲ್ಲುವ ಶಿಕ್ಷಣ ಲಾಬಿಗಳ ಮೆಡಿಕಲ್ ಕಾಲೇಜುಗಳಿಗೆ ಅಲ್ಲಿಯ ವಿದ್ಯಾರ್ಥಿಗಳಿಗೆ ಕಲಿಕೆಗಾಗಿ ಬಿಟ್ಟುಕೊಡುವಂತಹ ಸಂದರ್ಭದಲ್ಲಿ ಇಲ್ಲಿಯ ಜನ ಪ್ರತಿನಿತ್ಯ ವಾಟ್ಸಪ್ಗಳಲ್ಲಿ, ಫೇಸ್ಬುಕ್ಗಳಲ್ಲಿ, ಮಾಧ್ಯಮಗಳಲ್ಲಿ ಆಸ್ಪತ್ರೆಯ ಬಿಲ್ಲು ಕಟ್ಟಲಿಕ್ಕೆ ನಮ್ಮ ಕುಟುಂಬದವರು ರೋಗದಿಂದ ಬಳಲ್ತಾ ಇದ್ದಾರೆ, ದುಡ್ಡು ಹಾಕಿಂತ ಕಣ್ಣೀರು ಸರಿಸಿ ಕೂಗ್ತಾ ಇರುವಾಗ ನಿಮ್ಮ ಮನಸ್ಸು ಕರಗೋದಿಲ್ಲ. ನೀವು ಆಸ್ಪತ್ರೆಗಳ ಮಾಲೀಕರ ಪರವಾಗಿದ್ದೀರಿ, ಅಂತವರ ಧ್ವನಿಯಾಗಿ ನಾವು ಬಂದಿದ್ದೀವಿ. ಸರ್ಕಾರಿ ಆಸ್ಪತ್ರೆಗಳ ನಿರ್ಮಾಣ ಆಗಬೇಕು. ಮೊನ್ನೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ನಾಲ್ಕು ದಿವಸ ಹಿಂದೆ ಅಸೆಂಬ್ಲಿಯಲ್ಲಿ ಹೇಳಿದ್ದಾರೆ, ನೂರ ಅರವತ್ತು ನೂರ ಅರವತ್ತ ನಾಲ್ಕು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನ ಸಮುದಾಯ ಆಸ್ಪತ್ರೆಯಾಗಿ ಮೇಲ್ದರ್ಜೆಗೆ ಏರಿಸ್ತೀವಿ ಅಂತ. ದಕ್ಷಿಣ ಕನ್ನಡ ಜಿಲ್ಲೆಗೆ ಎಷ್ಟು ಕೊಡ್ತೀರಿ ಸ್ವಾಮಿ ಅಂತ ಭರತ್ ಶೆಟ್ಟಿ ಕೇಳಿದ್ರಾ? ವೇದವ್ಯಾಸ್ ಕಾಮತ್ ಕೇಳಿದ್ರ? ಹರೀಶ್ ಪೂಂಜಾ ಕೇಳಿದ್ರ? ಅಥವಾ ಬಿಜೆಪಿ ಅವರಾದ್ರೂ ಒಂದು ಪಕ್ಷವಾಗಿ ಕೇಳಿದ್ರ? ಇಲ್ಲ, ನೀವು ಬೇಕಾಗಿಲ್ಲ ಜನಸಾಮಾನ್ಯರವರಿಗೆ ಓಟ್ ಹಾಕ್ಲಿಕ್ಕೆ ಮಾತ್ರ ಸಾಕು. ಆವಾಗ ನೀವು ಹಿಂದೂ, ಆ ಓಟಿನ ಟೈಮಲ್ಲಿ ಬಂದು ಗುಟ್ಟಲ್ಲಿ ಹೇಳುದಿಲ್ಲ ನಿಮ್ಮ ಮನೆ ಮನೆಗೆ ಹಿಂದೂಗಳು ಅಪಾಯದಲ್ಲಿದ್ದಾರೆ. ಇಲ್ಲಿ ಹಿಂದೂಗಳು ಅಪಾಯದಲ್ಲಿದ್ದಾರೆ, ಮುಸ್ಲಿಮರು ಅಪಾಯದಲ್ಲಿದ್ದಾರೆ, ಕ್ರೈಸ್ತರು ಅಪಾಯದಲ್ಲಿದ್ದಾರೆ, ಕೊರಗ ಸಮುದಾಯ, ದಲಿತ ಸಮುದಾಯ, ಮುಂಡಾಯ ಸಮುದಾಯ, ಮುಗೇರ ಸಮುದಾಯ, ಕೊಟ್ಟಾರಿ ಸಮುದಾಯ, ಕುಲಾಲ ಸಮುದಾಯ, ಮೀನುಗಾರ ಸಮುದಾಯ ಎಲ್ಲರೂ ಅಪಾಯದಲ್ಲಿದ್ದಾರೆ. ಆ ಅಪಾಯಕ್ಕೆ ಕಾರಣ ಯಾರು ಅಂದ್ರೆ ಬಿಜೆಪಿ ಆಡಳಿತ. ಜಾತಿಯ ರಾಜಕಾರಣ ಹೆಸರಿಗೆ ಮಾತ್ರ. ಆ ಯಾವ ಜಾತಿದೆ ಅವಳು ದೇವಸ್ಥಾನ ಬ್ಯಾರ ಮಲ್ತಾರೆ, ಬ್ಯಾರ್ಲೆಗೆ ಅವಕಾಶ ಇಜ್ಜಿ, ಹಿಂದೂಲು ಮಾತ್ರ ಬ್ಯಾರ ಮಲ್ಪಡು ಅಲ್ವಾ?
ಮಾಲ್ಗಳಲ್ಲಿ ದೊಡ್ಡ ದೊಡ್ಡ ಶ್ರೀಮಂತ ಮುಸಲ್ಮಾನರ ಉದ್ಯಮ ಆರಂಭ ಆಗುವಾಗ ನಳಿನ್ ಕುಮಾರ್ ಕಟೀಲು, ವೇದವ್ಯಾಸ್ ಕಾಮತ್ ಒಟ್ಟಿಗೆ ರಿಬ್ಬನ್ ಕಟ್ ಮಾಡ್ತಾರೆ, ಒಟ್ಟಿಗೆ ಅಲ್ವಾ? ಕತ್ರಿಯನ್ನ ಆ ಕಡೆ ಈ ಕಡೆ ಇಟ್ಕೊಂಡು ಕಟ್ ಮಾಡ್ತಾರೆ, ಈ ಕಡೆ ಜನರ ಬದುಕನ್ನ ಕಟ್ ಮಾಡ್ತಾರೆ ಅಲ್ವಾ? ನಾವ್ ಹೇಳ್ತಾ ಇದೀವಿ, ಇದು ಬ್ಯಾನರ್ ಮಾತ್ರ ನಿಮ್ದು ಮತೀಯ ರಾಜಕಾರಣದ್ದು, ನಿಮ್ಮದ್ದು ಶ್ರೀಮಂತರ ರಾಜಕಾರಣ. ನಿಮ್ಮ ಮೊನ್ನೆ ಸಭೆಯಲ್ಲಿ ಕಾಲು ಕೋಟಿ, ಅರ್ಧ ಕೋಟಿ, ಮುಕ್ಕಾಲು ಕೋಟಿ, ಮೂರು ಕೋಟಿ, ಎರಡು ಕೋಟಿಯ ಕಾರುಗಳು ಅಂತಲ್ಲ, ಅವರ ಜನ ನೀವು, ಅವರ ಏಜೆಂಟರು ನೀವು, ಅವರ ಪ್ರತಿನಿಧಿ ನೀವು. ನಾವು ಬೀದಿ ಬದಿ ವ್ಯಾಪಾರಸ್ಥರ, ಬೀಡಿ ಕಟ್ಟುವ ಅಮ್ಮಂದಿರ, ಕಟ್ಟಡ ಕೆಲಸ ಮಾಡುವಂತ, ಬಿಸಿಲಲ್ಲಿ ಬಿದ್ದು ಕಟ್ಟಡ ಕಾರ್ಮಿಕ ಕೆಲಸ ಮಾಡುವಂತ ಬಡವರ, ದುಡಿಯುವ ಜನರ, ಇಲ್ಲಿಯ ತುಳುವಪ್ಪನ ಬಡ ಮಕ್ಕಳ ಪ್ರತಿನಿಧಿಗಳು ನಾವು.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.